Hello guys, welcome back to the vlog. ಇವತ್ತಿನ ಡೈಲಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಮಾಡೋದು ಅಂದ್ರೆ ಏನ್ ಹೇಳಿ, ಮನೆ ಕ್ಲೀನ್ ಮಾಡ್ಕೊಂತ ಕೆಲಸ ಮಾಡೋದು. ನಾನು ಆದಷ್ಟು ಬೆಳಗ್ಗೆ ಎದ್ದ ತಕ್ಷಣ ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡು, ಪಾಪು ಟಾಯ್ಸ್ ಎಲ್ಲ ಅದೇ ಪ್ಲೇಸ್ಗೆ ರಿಟರ್ನ್ ವಾಪಸ್ ಇಟ್ಬಿಟ್ಟು, ಧೂಳು ಡಸ್ಟು ಎಲ್ಲ ತಕ್ಕೊಂಡು ಮನೆ ಎಲ್ಲ ಒಂದ್ ಕಡೆಯಿಂದ ಮಾಪ್ ಮಾಡ್ಕೊಂಡು ಬರ್ತಿದ್ದೀನಿ. ನಾನು ಯೂಶ್ವಲಿ ಬೆಳಗ್ಗೆ 6:30, 6 o'clock ಎದ್ದೇಳ್ತೀನಿ. 8:30ಗೆಲ್ಲ ಸ್ಕೂಲು ಸ್ಟಾರ್ಟ್ ಆಗ್ಬಿಡುತ್ತೆ. ಹಸ್ಬೆಂಡ್ ಆಫೀಸ್ 9, 9:30ಗೆಲ್ಲ ಇರುತ್ತೆ. ಸೊ ಈ ಥರ ನಮ್ಮದು ಡೇ ಹೋಗುತ್ತೆ. ನಾನು ಯೂಶ್ವಲಿ ಯಾವಾಗಲೂ ಪೂಜೆ ಮಾಡೋದ್ರಿಂದ ಬೆಳಗ್ಗೆ ಎದ್ದು ಬೇಗನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಬಿಡ್ತೀನಿ. ಡೈಲಿ ಮಾಪ್ ಮಾಡಲ್ಲ, 2 ಡೇಸ್ಗೆ ಒಂದ್ಸರಿ ಎಲ್ಲ ಮಾಪ್ ಮಾಡ್ಕೊಳ್ತೀನಿ. ಬಟ್ ಆದರೆ ಚಿಕ್ಕ ಮಕ್ಳಿರೋ ಮನೆಯಲ್ಲಿ 2 ಡೇಸ್ಗೂ ಒಂದ್ಸರಿ ಮಾಡಿದ್ರು ತುಂಬ ಜಾಸ್ತಿ, ಅಂದರೆ ಡೈಲಿ ಮಾಡಿದ್ರು ನಡೆಯುತ್ತೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಅವರ ಕಸನೆಲ್ಲ ತುಂಬ ಜಾಸ್ತಿ ಹಾಕ್ತಾರೆ, ಫ್ಲೋರ್ ಎಲ್ಲ ತುಂಬ ಬೇಗ ಬೇಗ ಕೊಳೆ ಆಗುತ್ತೆ. ಸೊ ಈ ತರ ಇರುತ್ತಲ್ವಾ, ಹಾಗಾಗಿ ತುಂಬಾ ಜಾಸ್ತಿನೇ ಕ್ಲೀನಿಂಗ್ನ ಅವಶ್ಯಕತೆ ಮಕ್ಕಳಿರೋ ಮನೆಯಲ್ಲಿ ಇರುತ್ತೆ ಅಂತ ಅನ್ಸುತ್ತೆ. ನಿಮ್ಮ ಮನೇಲೂ ಮಕ್ಕಳಿದಾರ? ಇದ್ರೆ ಯಾವ ತರ ನೀವು ಕ್ಲೀನ್ ಮಾಡ್ಕೊಳ್ತೀರಾ ಅಂತ ಹೇಳಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಸೊ ಇನ್ನು ನಾನು ಕೆಲಸ ಮಾಡ್ಕೊಂತ ಮಾಡ್ಕೊಂತಾನೆ ಟೀಗಿಡೋದು ಅಥವಾ ಬೇರೆ ಏನಾದರೂ ಎಗ್ ಬಾಯ್ಲ್ ಮಾಡ್ಕೊಳ್ಳೋದು ಲಂಚ್ ಬಾಕ್ಸ್ಗೆ, ಅಥವಾ ಏನಾದರೂ ಟೋಸ್ಟ್ ಮಾಡ್ಕೊಳ್ಳೋದಿದ್ರೆ ಟೋಸ್ಟ್ ಮಾಡ್ಕೊಳ್ಳೋದು, ಇದೆಲ್ಲ ಇನ್ ಮಿಡಲ್ ಅಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಒಂಥರ ಮಲ್ಟಿಪಲ್ ಕೆಲಸ ಮಾಡ್ತಾರೆ ಗೊತ್ತಾ, ಆ ಥರ ಮಲ್ಟಿ ವರ್ಕ್ ಮಾಡೋದು. ಒಂದು ಕಸ ಹೊಡಿತಿದೀವಿ ಅಂದ್ರೆ ಟೀ ಇಟ್ಬಿಟ್ಟು ಕಸ ಹೊಡ್ಕೊಳ್ಳೋದು, ಇಲ್ಲಾಂದ್ರೆ ರೈಸ್ ಏನಾದರೂ ಇಟ್ಬಿಟ್ಟು ಮಾಪ್ ಮಾಡ್ಕೊಳ್ಳೋದು, ಈ ತರ ನಾನು ಯಾವಾಗ್ಲೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಈ ಒಂದೊಂದೇ ಮುಗಿಸಿ ಮಾಡೋದು ನನ್ನ ಕೈಯಲ್ಲಿ ಆಗಲ್ಲ. ಸೊ ಯಾವಾಗ್ಲೂ ಎರಡೆರಡು ಮೂರ್ ಮೂರ್ ಕೆಲಸ ಮಾಡೋದೇ ಅಭ್ಯಾಸ ಆಗ್ಬಿಟ್ಟಿದೆ. ನಾನು ಮೊನ್ನೆ ನರ್ಸರಿಗೆ ಬಂದಿದ್ದೆ ಪ್ಲಾಂಟ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ಕಫ ಇರತ್ತಲ್ಲ, ಅದಕ್ಕೆ ಒಂದು ಎಲೆ ಬರುತ್ತೆ, ಆ ಎಲೆದು ಪ್ಲಾಂಟ್ ತಗೊಳ್ಳೋಣ ಅಂತ ಬಂದಿದ್ದೆ. ಸೊ ಅವಾಗ ಒಂದಷ್ಟು ಗಿಡಗಳನ್ನ ಕ್ಯಾಪ್ಚರ್ ಮಾಡಿದ್ದೆ, ಅದನ್ನು ಕೂಡ ಈ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಬ್ಲೂಮ್ ಸೀಸನ್ ಅಲ್ಲ, ಸ್ಪ್ರಿಂಗ್ ಸೀಸನ್, ಗಿಡಗಳೆಲ್ಲ ಚೆನ್ನಾಗಿ ಹೂವು ಬಿಡಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇನ್ನು ಇವತ್ತಿನ ಬೆಳಗಿನ ತಿಂಡಿಗೆ ಅಂತೇಳಿ ನಾನು ಪೂರಿ ಮಾಡ್ಕೊಳ್ತಾ ಇದ್ದೀನಿ. ಪೂರಿ ಬೇಗನೆ ಆಗುತ್ತಲ್ವಾ, ಸೊ ಹಂಗಾಗಿ ಆಮೇಲೆ ಇದ್ರ ಜೊತೆ ಆಲೂಗಡ್ಡೆ ಸಬ್ಜಿ ಏನಾದರೂ ಮಾಡೋಣ ಅಂತ ಇದ್ದೀನಿ. ನಮ್ಮನೇಲಿ ಬೆಳಗ್ಗೆ ಪಾಪು ಬ್ರೆಡ್ ಟೋಸ್ಟ್ ಅಷ್ಟೇ ತಿನ್ನೋದು, ಇಲ್ಲ ಎಗ್ ಏನಾದ್ರೂ ಬಾಯ್ಲ್ ಮಾಡ್ಕೊಟ್ರೆ ತಿಂದ್ಬಿಟ್ಟು ಹೋಗ್ತಾಳೆ. ಇನ್ನು ತಿಂಡಿ ಅಂತ ಬಂದ್ರೆ ನಾನು ನನ್ನ ಹಸ್ಬೆಂಡೇ ತಿನ್ಬೇಕು. ನನ್ನ ಹಸ್ಬೆಂಡಿಗೆ ಪೂರಿ ಅಂದ್ರೆ ತುಂಬಾ ಇಷ್ಟ. ಫಸ್ಟು ಹಿಟ್ಟನ್ನ ನೀಟಾಗಿ ನಾದ್ಕೊಂಡು ಎಣ್ಣೆನ ಬಿಸಿ ಮಾಡ್ಕೊಂಡು ಈ ತರ ಚಿಕ್ಕ ಚಿಕ್ಕ ಉಂಡೆ ಮಾಡ್ಬಿಟ್ಟು ಆ ಪೂರಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಇನ್ನು ಪೂರಿ ಒಂಚೂರು ಮಾಡಿದ್ರೆ ನನ್ನ ಮಗಳು ತಿಂತಾಳೆ. ಬಟ್ ಆದ್ರೆ ತುಂಬಾನೇ ಕೆಲಸ ಜಾಸ್ತಿ ಮಾಡ್ಬೇಕು ಪೂರಿ ಮಾಡಿದಾಗ. ಈ ತರ ಫ್ಲವರ್ ಶೇಪಲ್ಲಿ ಕಟ್ ಮಾಡ್ಕೊಡ್ಬೇಕು, ಹಾರ್ಟ್ ಶೇಪಲ್ಲಿ ಕಟ್ ಮಾಡ್ಬಿಟ್ಟು ಪೂರಿ ಮಾಡ್ಕೊಡ್ಬೇಕು. ಪೂರಿ ಮಾಡ್ತಿದ್ದೀನಿ ಅಂತ ನನ್ಗೆ ಎಕ್ಸ್ಟ್ರಾ ಕೆಲ್ಸನೇ ಇರುತ್ತೆ ಯಾವಾಗ್ಲೂ. ಇಲ್ಲಿ ನೋಡಿ, ನಾವೆಲ್ಲ ನಾರ್ಮಲ್ ಈ ತರ ಪೂರಿನ ತಿಂದ್ರೆ ಅವಳು ಒಂದ್ ಸ್ವಲ್ಪ ಶೇಪ್ಸ್ ಎಲ್ಲ ಬರುತ್ತಲ್ಲ, ಆ ತರ ಪೂರಿ ಮಾಡ್ಕೊಡು ಅಂತ ಹೇಳಿ. ನಾನೆಲ್ಲ ಹಿಂಗಿರ್ಲಿಲ್ಲ, ನನಗೆ ಏನ್ ಕೊಟ್ರು ತಿನ್ಕೊಂಡು ಹೋಗ್ಬಿಡ್ತಿದ್ದೆ ಸ್ಕೂಲ್ಗೆ. ಇವನ್ ನನಗ್ ಬೆಳಗ್ಗೆನೆ ರೈಸ್ ಕೊಟ್ರು ಕೂಡ, ಹಿಂದಿನ ದಿನದ ರೈಸ್ಗೆ ಒಗ್ಗರಣೆ ಹಾಕೊಟ್ರು ಕೂಡ ತಿಂದ್ಬಿಟ್ಟು ಸುಮ್ನೆ ಹೋಗ್ತಿದ್ದೆ. ನನ್ ಮಗಳು ಆ ತರ ಇಲ್ಲ, ತುಂಬಾ ಅಂದ್ರೆ ತುಂಬಾ ಡಿಮ್ಯಾಂಡಿಂಗ್. ಅವಳಿಗೆ ಇದು ಬೇಕು ಅಂದ್ರೆ ಇದೇ ಬೇಕು. ಮೋಸ್ಟ್ಲಿ ನನ್ನ ಹಸ್ಬೆಂಡ್ ಹಿಂಗಿದ್ರು ಅನ್ಸತ್ತೆ ಚಿಕ್ಕ ವಯಸ್ಸಲ್ಲಿ, ಅದಕ್ಕೆ ಅವಳು ಕೂಡ ಹಂಗೆ ಡಿಮ್ಯಾಂಡ್ ಮಾಡ್ತಾಳೆ. ಏನು ಮಾಡಕ್ಕಾಗಲ್ಲ, ಎಲ್ಲರೂ ಒಂದೇ ತರ ಇರಲ್ವಲ್ಲ ಅಂತ ಹೇಳಿ ನಾನು ಕೆಲವೊಂದ್ಸರಿ ತುಂಬಾ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ. ನಾನ್ ಯಾಕೆ ಈ ತರ ಡಿಮ್ಯಾಂಡಿಂಗ್ ಆಗಿರ್ಲಿಲ್ಲ, ನಾನು ಹಿಂಗೆ ಇರ್ಬೇಕಿತ್ತು ಅಂತ ಕೆಲವೊಂದ್ಸರಿ ನನ್ಗೂ ಫೀಲ್ ಆಗುತ್ತೆ. ಬಟ್ ಅದನ್ನ ನಮ್ ಚೈಲ್ಡ್ಹುಡ್ ಇವಾಗ ಮುಗ್ದಿದೆ. ಇನ್ನು ತಿಂಡಿ ಎಲ್ಲ ಮುಗಿಸ್ಕೊಂಡು ನಾನು ಪಾಪುನ ಪಿಕಪ್ ಮಾಡಿ ಮತ್ತೆ ರಿಟರ್ನ್ ಬರುವಾಗ ಪಜಾಮಾ ಪಾರ್ಟಿಗೆ ಅವಳಿಗೆ ಪಜಾಮಾ ಪರ್ಚೇಸ್ ಮಾಡೋಣ ಅಂತ ಹೇಳಿ ಇಲ್ಲಿ R&B ಅಂತ ಒಂದು ಶಾಪಿಂಗ್ ಸೆಂಟರ್ ಇದೆ ಮನೆ ಹತ್ರ, ಅಲ್ಲಿ ಬಂದಿದ್ದೀನಿ. ಅವಳು ಪಜಾಮಾ ತಗೊಳ್ಳೋದ್ರ ಬದಲು ಅದನ್ನ ಬಿಟ್ಟು ಇನ್ನೆಲ್ಲ ಪರ್ಚೇಸ್ ಮಾಡ್ತಿದ್ದಾಳೆ. ನೈಲ್ ಪಾಲಿಶ್ ಆಗಿರ್ಬೋದು, ಲಿಪ್ಸ್ಟಿಕ್ ಆಗಿರ್ಬೋದು, ಮೇಕಪ್ ಇನ್ ಪೌಚ್ ಎಲ್ಲ ಬರುತ್ತಲ್ಲ ಅದನ್ನೆಲ್ಲ ನೋಡ್ತಾ ಇದ್ದಾಳೆ. ನಾನು ಒಂದ್ ತಗೊಳ್ಳೋಣ ಅಂತ ಬಂದಿದ್ದೆ, ಒಂದ್ 2-3 ಪರ್ಚೇಸ್ ಮಾಡಿದ್ದೀನಿ. ಅವಳನ್ನ ಕರ್ಕೊಂಬಂದ್ರೆ ಯಾವಾಗ್ಲೂ ಇದೇ ತರ ಇರುತ್ತೆ. ಒಂದ್ ತಗೊಳ್ಳೋ ಜಾಗದಲ್ಲಿ 2 ಇಲ್ಲ 3ನ್ನ ತಗೊಂಡು ಹೋಗಿರ್ತೀವಿ ನಾವು, ಗೊತ್ತೇ ಆಗಲ್ಲ ನಾವು ಇಷ್ಟೊಂದು ಪರ್ಚೇಸ್ ಮಾಡಿದ್ವು ಅಂತ ಹೇಳಿ. ಅಂಡ್ ಆಲ್ಸೋ ಇಲ್ಲಿ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು ಇವ್ರದ್ದು. ಕಿಡ್ಸ್ ವೇರ್ ಎಲ್ಲ ತುಂಬಾ ಚೆನ್ನಾಗಿ, ಅಂದ್ರೆ ನೈಟ್ ವೇರ್ ಜಾಸ್ತಿ ಇತ್ತು ಇವ್ರ ಹತ್ರ. ನಾನು ಗೂಗಲ್ ಅಲ್ಲಿ ಸರ್ಚ್ ಮಾಡ್ಕೊಂಡು ನೈಟ್ ವೇರ್ ಜಾಸ್ತಿ ಎಲ್ಲಿ ಸಿಗತ್ತೆ ಅಂತ ನೋಡ್ಕೊಂಡೇ ಬಂದೆ, ಪಜಾಮಾಸ್ ಎಲ್ಲ. ಸೊ ಶಾಪಿಂಗ್ ಎಲ್ಲ ಮುಗಿಸಿ ಮತ್ತೆ ರಿಟರ್ನ್ ಬರೋಷ್ಟ್ರಲ್ಲಿ ತುಂಬಾ ಅಂದ್ರೆ ತುಂಬಾ ಬಿಸಿಲಿತ್ತು. ನನ್ಗಂತೂ ಯಾಕಾದ್ರೂ ಆಫ್ಟರ್ನೂನ್ ಹೊರಗಡೆ ಹೋಗ್ತೀವಪ್ಪ ಅಂತ ಅನ್ಸ್ಬಿಡುತ್ತೆ ಕೆಲವೊಂದ್ಸರಿ, ಹಂಗಾಗತ್ತೆ ಸ್ಕೂಲಿಂದ ಪಿಕಪ್ ಮಾಡ್ಕೊಂಡ್ ಬರೋಷ್ಟ್ರಲ್ಲಿ. ಇನ್ನು ಮನೆಗೆ ಬಂದು ಮನೆಯ ಥಿಂಗ್ಸ್ ಸ್ವಲ್ಪ ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಏನೇನ್ ತಗೊಂಡ್ ಬಂದಿದ್ದೀನಿ ಅಂತ ನಿಮ್ಗೆ ಒಂದ್ಸರಿ ತೋರಿಸ್ಬಿಡ್ತೀನಿ. ನಿಮಗೆ ಇದ್ರಲ್ಲಿ ಯಾವ ನೈಟ್ ಪಜಾಮ ಇಷ್ಟ ಆಯ್ತು ಅಂತ ಹೇಳಿ ಹೇಳಿ. ಫಸ್ಟು ಬಂದು ಈ ತರ ಪಿಂಕ್ ಹಾರ್ಟ್ ಶೇಪಿಂದು, ಎಲ್ಲ ಹಾರ್ಟ್ ಪ್ರಿಂಟೆಡ್ ಇದೊಂದು ತಗೊಂಡ್ ಬಂದಿದ್ದಾಳೆ. ಇದು ಅವಳೇ ಸೆಲೆಕ್ಟ್ ಮಾಡಿದ್ದು, ಇದೇ ನಾನು ಹಾಕೊಂಡು ಹೋಗ್ತೀನಿ ಅಂತ ಹೇಳಿ. ಸೊ ನೆಕ್ಸ್ಟ್ ಬಂದು ನಾನು ಈ ಆರೆಂಜ್ ಕಲರ್ ಪಜಾಮ ನೆಕ್ಸ್ಟ್ ತೋರಿಸ್ತೀನಿ ರೀ. ಇದನ್ನ ನಾನು ಸೆಲೆಕ್ಟ್ ಮಾಡಿದೆ, ಇದು ನನಗೆ ಇಷ್ಟ ಆಯ್ತು. ಒಳಗಡೆನೂ ಒಂದು ಚಿಕ್ಕದು ಟಾಪ್ ತರ ಕೊಟ್ಟಿದ್ದಾರೆ, ಅಂದ್ರೆ <clears throat> ಸ್ಪೆಗೆಟಿ ತರ. ಅದನ್ನ ಹಾಕ್ಬಿಟ್ಟು <clears throat> ಪಜಾಮ ವೇರ್ ಮಾಡ್ಬೋದು. ಇದು ಕೆಲವೊಂದ್ಸರಿ ಟ್ರಾವೆಲ್ ಮಾಡುವಾಗೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ ತಗೊಂಬಂದೆ. ಇಲ್ಲಿ ಹೋಲ್ ಇದೆಯಲ್ಲ, ಇದು ಒಳಗಡೆ ಬಟ್ಟೆ ಕವರ್ ಆಗಿದೆ. ಸೊ ಹಂಗಾಗಿ ಸ್ಕಿನ್ ಎಲ್ಲ ಏನು ಕಾಣಲ್ಲ ಇದ್ರಲ್ಲಿ.
ಇದೆಲ್ಲ ಪ್ರಿಂಟೆಡ್ ಹೋಲ್ಸು. ಚೆನ್ನಾಗಿತ್ತು ಈ ಕ್ಲಾತು, ತುಂಬ ಸಾಫ್ಟ್ ಆಗಿ ಕಾಟನ್ ಕ್ಲಾತ್ ಇದು. ತುಂಬ ಬಿಸಿ ಇರೋ ಕಡೆ ಕಾಟನ್ ಕ್ಲಾತ್ನೇ ಜಾಸ್ತಿ ಯೂಸ್ ಮಾಡಬೇಕು, ಇಲ್ಲ ಅಂದ್ರೆ ಆಗಲ್ಲ ಬೇರೆ ಥರ ಬಟ್ಟೆ ಎಲ್ಲ ಹಾಕೋಕ್ಕೆ. ಇನ್ನು ಬ್ಲೂ ಸ್ಟಾರು ಮಿಕ್ಕಿ ಪ್ರಿಂಟ್ ಬಂದಿರೋದು. ಇದು ಇನ್ನೊಂದು ಪಜಾಮ, ಇದು ಅಷ್ಟೇ ತುಂಬಾ ಚೆನ್ನಾಗಿ ಅನಿಸ್ತು. ಅವಳು ಯೂಶಲಿ ಬ್ಲೂ ಕಲರ್ ತುಂಬಾ ಇಷ್ಟಪಡ್ತಾಳೆ, ಯಾಕೋ ಈ ಪಜಾಮ ಬೇಡ ಅಂತ ಹೇಳ್ತಿದ್ಲಪ್ಪ, ನನಗೂ ಗೊತ್ತಾಗಿಲ್ಲ, ಸರ್ಪ್ರೈಸ್ ಆಗಿತ್ತು. ನಾನು ಪಿಂಕ್ ಕಲರ್ನೇ ಯೂಸ್ ಮಾಡಿ ಹಾಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ಲು. ನಾನು ಆಕ್ಚುಲಿ ಓಕೆ ಯಾವ್ದಾದ್ರು ಹಾಕೊಂಡು ಹೋಗು ಅಂತ ಹೇಳಿ ಅವಳಿಗೆ ಆಪ್ಷನ್ ಕೊಟ್ಬಿಟ್ಟಿದ್ದೀನಿ. ಆಮೇಲೆ <clears throat> ಒಂದು ನೈಟ್ ವೇರು ಈ ತರ ಒಂದು ತಗೊಂಬಂದಿದ್ದೀನಿ ಅವಳಿಗೆ. ಮತ್ತೆ ಪಜಾಮ ಪಾರ್ಟಿಗೆ ಅಂತ ಹೇಳಿ ಅವಳಿಗೆ ಹೇರ್ ಬ್ಯಾಂಡ್ ಬೇಕಿತ್ತಂತೆ ಅದನ್ನ. ಮತ್ತೆ ಇವಳು ಒಂದ್ ತಗೊಳಕ್ ಹೋದ್ರೆ ಒಂದ್ 10ನ್ನ ಶಾಪಿಂಗ್ ಮಾಡ್ಕೊಂಡ್ ಬಂದಿರ್ತಾಳೆ. ತುಂಬಾ ಜಾಸ್ತಿ ದುಡ್ಡು ಇಟ್ಕೊಂಡಿರೋ ಪೇರೆಂಟ್ಸ್ಗೆ ಹುಟ್ಬೇಕು <laughs> ಈ ತರ ಮಕ್ಳೆಲ್ಲ. ಇಲ್ಲ ನೋಡಿ, ಬ್ರಷ್ ಫೇಸ್ ವಾಶ್ ಮಾಡೋದು, ಒಂದ್ ಕಡೆ ಸ್ಕ್ರಬ್ ಮಾಡೋದು, ಇನ್ನೊಂದ್ ಕಡೆ ಬ್ರಷಿಂಗ್ ಮಾಡೋದು. ಅದನ್ನ ಫೇಸ್ ವಾಶ್ ಸ್ಕ್ರಬ್ಬರ್ ತಗೊಂಡ್ಬಂದಿದ್ದಾಳೆ. ಆಮೇಲೆ ಚಿಕ್ಕ ಫ್ಯಾನ್ ಅಂತ ಇದು, ತುಂಬಾ ಬಿಸಿ ಇದ್ರೆ ಗಾಳಿ ಹೊಡ್ಕೋಬೋದಂತೆ. ಈ ಫ್ಯಾನ್ ಒಂದ್ 2 ದಿನ ಅಷ್ಟೇ ಯೂಸ್ ಮಾಡೋದು, ಅದಾದ್ಮೇಲೆ ಎಲ್ ಬಿದ್ದಿರತ್ತೆ ಅಂತ ಅವಳಿಗೆ ಗೊತ್ತಿರಲ್ಲ. ಆಮೇಲೆ ಇನ್ನೊಂದು ತೋರಿಸ್ತೀನಿ, ಅದನ್ನ ನಿಲ್ಸೋದಕ್ಕೆ ಸ್ಟ್ಯಾಂಡ್ ಬೇರೆ ಕೊಟ್ಟಿದಾರಪ್ಪ. ಆಮೇಲೆ ಚಿಕ್ಕ ಚಿಕ್ಕ ಸ್ಪ್ರೇ ಬಾಟಲ್ಸ್ ಇದು, ನಾವು ಸ್ಪ್ರೇನ ಕ್ಯಾರಿ ಮಾಡ್ಬೋದು. ಟ್ರಾವೆಲ್ ಫ್ರೆಂಡ್ಲಿ ಈ ಕಿಟ್ ಇದೆ. ಇದ್ರಲ್ಲಿ ಪರ್ಫ್ಯೂಮ್ ಎಲ್ಲ ಹಾಕೊಂಡು ಹೋಗಕ್ಕಾಗಲ್ಲ, ಬೇರೆ ಏನಾದ್ರು ಎಸೆನ್ಷಿಯಲ್ ಆಯಿಲ್ ಎಲ್ಲ ಇರುತ್ತಲ್ಲ ಅದನ್ನ ಹಾಕೊಂಡು ಹೋಗ್ಬೋದು ಅಂತ ಅನ್ಸುತ್ತೆ ಪರ್ಫ್ಯೂಮ್ ಬಿಟ್ಟು. ಮತ್ತೆ ಇಲ್ಲಿ ನೋಡಿ, ಇದೊಂದು ಟಾಯ್ನ ತಗೊಂಬಂದ್ಲು. ಇದು ಸ್ವಲ್ಪ ಕಾನ್ಸಂಟ್ರೇಷನ್ಗೆ ಬಾಲ್ನ ಡ್ರಾಪ್ ಮಾಡಿ ಆ ಹೋಲ್ ಥ್ರೂ ಹೋಗ್ಬಿಟ್ಟು ಕೆಳಗಡೆ ಬೀಳುತ್ತಲ್ಲ, ಬಾಲ್ ಸ್ಲೈಡಿಂಗ್ ತರ ಇದೆ ಇದು. ಇದು ಚಿಕ್ಕ ಮಗು ಇದ್ದಾಗ ನಾನು ತುಂಬಾ ತಗೊಂಬಂದು ಆಡಿಸ್ತಾ ಇದ್ದೆ ಅವಳಿಗೆ. ಅವಳು ಅದನ್ನೇ ನೆನ್ಪಿಟ್ಕೊಂಡು ಅದೇ ತರ ತಗೊಂಡ್ ಬಂದಿದ್ದಾಳೆ. ನೆಕ್ಸ್ಟ್ ಡೇ ನಾನು ಅವಳಿಗೆ ಪಜಾಮಾ ಪಾರ್ಟಿಗೆ ಎಲ್ಲ ರೆಡಿ ಮಾಡ್ಬಿಟ್ಟು ಸ್ಕೂಲ್ಗೆ ಹೋಗ್ಬಿಟ್ಟು ಡ್ರಾಪ್ ಮಾಡ್ಬಿಟ್ಟು ಬರ್ತಾ ಇದೀವಿ. ನೋಡಿ ಯಾವ ತರ ಕಾಣಿಸ್ತಿದ್ದಾಳೆ ಅಂತ ಹೇಳಿ. ತುಂಬಾ ಚೆನ್ನಾಗಿ ರೆಡಿ ಆಗ್ತಾಳೆ. ಅವಳಿಗೆ ಇಷ್ಟಪಡೋ ಬಟ್ಟೆ ಆದ್ರೆ ಏನೇನ್ ಬೇಕು ಎಲ್ಲದನ್ನು ಹಾಕೋತಾಳೆ. ನಾವೇನಾದ್ರೂ ಫೋರ್ಸ್ಫುಲ್ ಆಗಿ ಹಾಕಿಸಿದ್ರೆ ಇದ್ ಬೇಡ ಅದ್ ಬೇಡ ಅಂತ ಗಲಾಟೆ. ಆಮೇಲೆ ಅವಳಿಗೆ ಇಷ್ಟನೂ ಇರಲ್ಲ, ಅವಳ ಮುಖದಲ್ಲೇ ಗೊತ್ತಾಗ್ಬಿಡತ್ತೆ. ತುಂಬಾ ಕಷ್ಟ ಪಡ್ಬೇಕಾಗತ್ತೆ ನಾವು ಅವಳಿಗೆ ನಮ್ಮ ಇಷ್ಟದ ಪ್ರಕಾರ ನಡ್ಸಕ್ಕೆ. ಮೋಸ್ಟ್ಲಿ ಎಲ್ಲ ಚಿಕ್ಕ ಮಕ್ಳು ಹಿಂಗೆ ಇರ್ತಾರೆ ಅನ್ಸುತ್ತೆ. ಸೊ ಸ್ಕೂಲ್ಗೂ ಕೂಡ ಡ್ರಾಪ್ ಮಾಡಿ ಬಂದಿದ್ದಾಯ್ತು. ಇನ್ನು ಅವಳಿಗೆ ಸ್ಕೂಲ್ ನಾವು ಬರುವಾಗ ಒಂದಷ್ಟು ಅವಳಿಗೆ ಡಾರ್ಕ್ ಚಾಕ್ಲೇಟ್ ಅಂದ್ರೆ ತುಂಬಾ ಇಷ್ಟ. ಸೊ ಡಾರ್ಕ್ ಚಾಕ್ಲೇಟು ಮತ್ತೆ ಒಂದ್ ಸ್ವಲ್ಪ ಕುಕ್ಕೀಸು, ಇದೆಲ್ಲ ಒಂದ್ ವೀಕು ಇಲ್ಲ 2 ವೀಕ್ಸಿಗೆ ಆಗೋಷ್ಟು ಕುಕ್ಕೀಸು, ಚಾಕ್ಲೇಟ್ ಕುಕ್ಕೀಸು, ಆಮೇಲೆ ಒಂದಷ್ಟು ಮ್ಯಾಶ್ ಮೆಲನ್ಸು ಎಲ್ಲ ತಗೊಂಡ್ ಬಂದಿದೀವಿ. ಇದು ಅವಳ ಫೇವ್ರೆಟ್ ಬೇಕರಿ ಶಾಪಲ್ಲಿ ತಗೊಂಡ್ ಬಂದಿರೋದು. ತುಂಬಾ ಇಷ್ಟಪಟ್ಟು ತಿಂತಾಳೆ. ಕಮ್ಮಿ ಕಮ್ಮಿ ಕ್ವಾಂಟಿಟಿ ಕೊಡ್ತಾರೆ ಇಲ್ಲಿ, ಬಟ್ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಎಲ್ಲ. ತುಂಬಾ ಜಾಸ್ತಿ ಚಾಕ್ಲೇಟ್ ಅಂತ ಕೂಡ ಅನ್ಸುತ್ತೆ. ಡಾರ್ಕ್ ಚಾಕ್ಲೇಟ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಇವ್ರದ್ದು. ಸೊ ಅಲ್ಲಿಂದ ಸ್ವಲ್ಪ ಚಾಕ್ಲೇಟ್ ಎಲ್ಲ ತಗೊಂಡ್ ಬಂದಿದ್ದೀನಿ ವೀಕಿಗೆ ಆಗೋಷ್ಟು.
ನಾನಂತೂ ಚಾಕ್ಲೇಟ್ ಒಂದ್ ಸ್ವಲ್ಪನೂ ಇಷ್ಟಪಡ್ತಿರ್ಲಿಲ್ಲ ಚಿಕ್ಕ ಮಗು ಇದ್ದಾಗ. ನನಗೆ ಖಾರ ಅಂದ್ರೆ ತುಂಬಾ ಇಷ್ಟ ಆಗ್ತಿತ್ತು. ಚಿಪ್ಸು, ಚಕ್ಲಿ, ಕೋಡ್ಬಳೆ ಎಲ್ಲ ಜಾಸ್ತಿ ತಗೊಂಡ್ ತಿಂತಾ ಇದ್ದೆ. ಇವಳು ತುಂಬಾ ಸ್ವೀಟ್ ಇಷ್ಟಪಟ್ಟು ತಿಂತಾಳೆ. ಇನ್ನು ಒಂದು ಜಾಮಿಟ್ರಿ ಬಾಕ್ಸ್ ಅನ್ನು ತಗೊಂಡ್ ಬಂದಿದೀವಿ, ಅವಳು ಬೇಕು ಅಂದಿದ್ಲು ಅಂತ ಹೇಳಿ. ಮತ್ತೆ ಒಂದು ಯೂನಿಕಾರ್ನ್ ಬುಕ್ಕು. ಸುಮ್ನೆ ವಾಲ್ ಮೇಲೆಲ್ಲ ಬರೀತಾ ಇರ್ತಾಳೆ, ನಂಗೆ ಇಷ್ಟ ಆಗಲ್ಲ, ಸಿಟ್ಟು ಬರುತ್ತೆ ವಾಲ್ ಮೇಲೆ ಬರೆಯುವಾಗ, ವಾಲ್ ಎಲ್ಲ ಹಾಳಾಗ್ಬಿಡುತ್ತೆ ಅಂತ ಹೇಳಿ. ಹಂಗಾಗಿ ಯಾವಾಗ್ಲೂ ಬುಕ್ಸ್ ನ ತಗೊಂಬಂದ್ ಕೊಡ್ತಿರ್ತೀನಿ, ಬರೆಯೋದಾದ್ರೆ ಬುಕ್ಸ್ ಮೇಲೆ ಬರಿ ಅಂತ ಹೇಳಿ. ಇನ್ನು ನಾನು ಫ್ರೂಟ್ಸ್ ಎಲ್ಲ ಇಡೋದಕ್ಕೆ ಒಂದು ಈ ತರ ಒಂದು ಬಾಸ್ಕೆಟ್ ತರ ತಗೊಂಬಂದಿದ್ದೀನಿ. ಈ ಡೈನಿಂಗ್ ಟೇಬಲ್ ನ ಮೇಲೆಲ್ಲ ಇಟ್ಬಿಟ್ರೆ ಬೇಕಾದಾಗೆಲ್ಲ ಫ್ರೂಟ್ಸ್ ನ ತಗೊಂಡ್ ತಿಂತಾರೆ ಅಂತ ಹೇಳಿ. ಆಮೇಲೆ ಎಣ್ಣೆ ಹಾಕೋದಕ್ಕೆ ಒಂದು ಸ್ಟ್ರೈನರ್ ತಗೊಂಡ್ಬಂದಿದ್ದೀನಿ. ಇದು ನಂಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಗೈಸ್, ಇಷ್ಟೆಲ್ಲ ಮಾಡೋಷ್ಟ್ರಲ್ಲಿ ಸಂಜೆ ಕೂಡ ಆಗೋಯ್ತು. ಇನ್ಮೇಲೆ ಏನಿದ್ರು ಮನೆ ಕೆಲಸ ಎಲ್ಲ ಶುರು ಮಾಡ್ಕೋಬೇಕು, ಮತ್ತೆ ಡಿನ್ನರ್ನ ಪ್ರಿಪೇರ್ ಮಾಡ್ಬೇಕು. ಹೆಣ್ಮಕ್ಳು ರೊಟೀನ್ ಯಾವತ್ತೂ ತಪ್ಪದೇ ಇಲ್ಲ ಅಂತ ಅನ್ಸುತ್ತಲ್ವಾ? ಇದೇ ಡೇ ಟು ಡೇ ಇರುತ್ತೆ. ಬಟ್ ಏನಾದ್ರೂ ಒಂದ್ ಸ್ವಲ್ಪ ಸ್ಪೆಷಲ್ನ ನಾವು ಆ್ಯಡ್ ಮಾಡ್ಕೋತಾ ಇರ್ಬೇಕು ಲೈಫ್ಗೆ. ಇಲ್ಲಾಂದ್ರೆ ತುಂಬಾ ನಮಗೂ ಒಂಥರ ಏನಪ್ಪಾ ಅದೇ ತರ ಇದೆ ಅಂತ ಅನ್ಸ್ತಿರತ್ತೆ. ಇನ್ನು ಸಂಜೆ ಟೈಮಲ್ಲಿ ನಾನು ಟೀ ಪ್ರಿಪೇರ್ ಮಾಡ್ತಿದ್ದೀನಿ. ಇವತ್ತಿನ ಸ್ಕೈ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಫುಲ್ ಶೇಡೇ ಚೇಂಜ್ ಆಗಿದೆ ಸ್ಕೈದು. ಸೊ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಹೋಪ್ಫುಲಿ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಇವತ್ತಿನ ಸ್ಕೈ ಮಾತ್ರ ನಂಗೆ ತುಂಬಾ ಇಷ್ಟ ಆಯ್ತು. ಕ್ಯಾಪ್ಚರ್ ಮಾಡಿ ನಿಮಗೆ ತೋರಿಸ್ಬೇಕಂತಾನೆ ತೋರಿಸ್ತಿದ್ದೀನಿ. Thank you for watching. ಮತ್ತೆ ಸಿಗೋಣ.